Total long door sir. Night time ಹೈಲೈಟ್ಗೆ ಅಂತ ಇದು ಲೈಟ್ಸ್ ಕೊಟ್ಟಿದ್ದೀವಿ. ಇದು ಅಂದರೆ ನೈಟಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. 360 ಲೈಟ್ಸ್ ಇದೆಲ್ಲ ಅದನ್ನು. ಈ ಚಿಕ್ಕ ಸೈಟಲ್ಲಿ ಇಷ್ಟು ದೊಡ್ಡ ಮಾಸ್ಟರ್ ಬೆಡ್ರೂಮ್ ಮಾಡ್ಬೋದಾ ಅಂತ ಅನ್ಸುತ್ತೆ ನಿಮಗೆ. ಪಾರ್ಕಿಂಗ್ ಸ್ಪೇಸ್ ಬಂದು ಅರೌಂಡ್ ಒಂದು ಬಿಗ್ಗರ್ ವೆಹಿಕಲ್ ಪಾರ್ಕ್ ಮಾಡೋಷ್ಟು ಜಾಗ ಇದೆ. ಇಲ್ಲಿ ಇನ್ನೂ ಝೂಲಾ ಫಿಟ್ ಮಾಡಿಲ್ಲ ಸರ್. ಇಲ್ಲಿ ಝೂಲಾಗೆ ಪ್ರಾವಿಷನ್ ಕೊಟ್ಟಿದ್ದೀವಿ. It's just temporary fit ಆಗಿರೋಂಥ ಝೂಲಾ ಇದು. ಸ್ಟೇರ್ ಕೇಸು ತುಂಬ ಹೈಲೈಟ್ ಆಫ್ the building ಇದು ಸ್ಟೇರ್ ಕೇಸೇ ಮೈನ್ಲಿ. ರೂಮ್ಸ್ ಡೋರ್ಸ್ ಬಂದರೆ ಇದನ್ನು ಎಲ್ಲ ಟೀಕ್ ವುಡ್ಡೆ ಯೂಸ್ ಮಾಡಿದ್ದೀವಿ. ಎರಡು ಕಿಡ್ಸ್ ಯೂಸ್ ಮಾಡ್ತಾರೆ. ಬಂಕರ್ ಬೆಡ್ ಕಾನ್ಸೆಪ್ಟಲ್ಲಿ ಮಾಡಿದ್ವಿ. Total kids theme. Living space ನಮಗೆ 15ಕ್ಕೆ ಅರೌಂಡ್ 12 ಏನೋ ಇದೆ ಟೋಟಲ್ ಆಗಿ ಲಿವಿಂಗ್ ಸ್ಪೇಸು. ನಮಸ್ಕಾರ ಸರ್, ಹಾಗೂ ನಮಸ್ತೆ Halli TV ವೀಕ್ಷಕರಿಗೂ. ನಾವಿದ್ದೀವಿ ಇವತ್ತು ಬನಶಂಕರಿ 6 ಸ್ಟೇಜ್ RR ನಗರದ ಹತ್ರ ನಮ್ಮದೊಂದು ಸೈಟ್ ಹತ್ರ ಇದ್ದೀವಿ. ನಮ್ಮದು ಕನ್ಸ್ಟ್ರಕ್ಷನ್ ಸೈಟ್ ಇದು. ಅರ್ಬನ್ ಲೈನ್ ಪ್ರಾಜೆಕ್ಟ್ಸಿಂದ ಕನ್ಸ್ಟ್ರಕ್ಷನ್ ಆಗಿರೋ ಸೈಟ್ ಇದು. 20 by 38 ಇದೆ ಈ ಸೈಟ್ ಡೈಮೆನ್ಷನು. ಈ ಸೈಟ್ ಬಗ್ಗೆ ನಾವು ಹೇಗೆ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ, ನಮ್ಮದು ಪ್ಯಾಕೇಜ್ ಡೀಟೇಲ್ಸ್ ಏನು, ನಮ್ಮದು ಕನ್ಸ್ಟ್ರಕ್ಷನ್ ಪ್ರೋಸೆಸ್ ಏನು, ಇದೆಲ್ಲದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ಇವತ್ತು. ಹಾಂ, ಬನ್ನಿ ಸರ್, ತೋರಿಸ್ತೀನಿ ನಾನು ಈ ಬಿಲ್ಡಿಂಗಲ್ಲಿ ಏನೇನು ಯೂಸ್ ಮಾಡಿದ್ದೀವಿ ಎಲಿವೇಶನ್ಸಲ್ಲಿ ಅಂತ. ಇಲ್ಲಿ ನೋಡಿ ಸರ್, ಇದೊಂದು ನೇಮ್ ಬೋರ್ಡ್ಗೆ ಜಾಗ ಬಿಟ್ಟಿದ್ದೀವಿ ಇಲ್ಲಿ. ಇಲ್ಲಿ ನೇಮ್ ಬೋರ್ಡ್ ಬರುತ್ತೆ ಕಸ್ಟಮರ್ದು. ಇಲ್ಲಿ ನಮ್ಮದು ಫ್ರಂಟ್ ಎಲಿವೇಶನ್ಸಲ್ಲಿ ರೆಕ್ಟ್ಯಾಂಗ್ಯುಲರ್ ಇದು ಟ್ಯೂಬುಲರ್ ಸೆಕ್ಷನ್ಸ್ ಯೂಸ್ ಮಾಡಿದ್ದೀವಿ ಸರ್. ಅಂದರೆ ಸರ್ಕ್ಯುಲರ್ ಸೆಕ್ಷನ್ಸು MS ಅಲ್ಲಿ ಯೂಸ್ ಮಾಡಿದ್ದೀವಿ ಡಿಸೈನ್ ಪರ್ಪಸ್ಗೋಸ್ಕರ. ಆ್ಯಂಡ್ ಅಲ್ಲಿ ಸ್ಟೋನ್ ಕ್ಲಾಡಿಂಗ್ ಯೂಸ್ ಮಾಡಿದ್ದೀವಿ. ಅದ್ರ ಕೆಳಗಡೆ ಟೆಕ್ಸ್ಚರ್ ಪೇಂಟ್ ಇದೆ. ನಾರ್ಮಲ್ MS gate ಕೊಟ್ಟಿದ್ದೀವಿ ಇಲ್ಲಿ. ಅಂದರೆ ಮಿನಿಮಲ್ ಎಲಿವೇಶನ್ ಇಟ್ಕೊಂಡಿದ್ದೀವಿ. ಸೈಡ್ ಡೈಮೆನ್ಷನ್ನು ಫ್ರಂಟಲ್ಲಿ ಚಿಕ್ಕದಿರೋದ್ರಿಂದ. ಆ್ಯಂಡ್ ನಮ್ಮದು ಪ್ಯಾಕೇಜಲ್ಲಿ ಬಂದರೆ ನಿಮಗೆ ಈ ರ್ಯಾಂಪು ಮತ್ತು ಡ್ರೈನೇಜು ಎವ್ರಿಥಿಂಗ್ ಇನ್ಕ್ಲೂಡ್ ಆಗಿರುತ್ತೆ. ಅಂದರೆ ನಿಮಗೆ ಇದು MS gate ಮಾಡಿದ್ದೀವಿ ಸರ್. 8 ಫೀಟ್ ಹೈಟ್ ಇದೆ, ಅರೌಂಡು 12 to 13 feet width ಇದೆ. ನಿಮ್ಗೆ ಇದು ಇಲ್ಲಿ CNC ಕೊಟ್ಟಿದ್ದೀವಿ ನಾವು ನಿಮಗೆ, ಅಂದರೆ ಡಿಸೈನ್ ಪರ್ಪಸ್ಗೋಸ್ಕರ ಚೆನ್ನಾಗಿ ಕಾಣಲಿ ಅಂತ. ಒಳಗಡೆ ಎಂಟ್ರಿ ಆದರೆ ಪಾರ್ಕಿಂಗ್ ಸ್ಪೇಸ್ ಇದೆ ನಿಮಗೆ. ಪಾರ್ಕಿಂಗ್ ಸ್ಪೇಸ್ ಬಂದು ಅರೌಂಡ್ ಒಂದು ಬಿಗ್ಗರ್ ವೆಹಿಕಲ್ ಪಾರ್ಕ್ ಮಾಡೋಷ್ಟು ಜಾಗ ಇದೆ ನಿಮಗೆ. ಆ್ಯಂಡು ಟೂ ವೀಲರ್ಸು ಪಾರ್ಕ್ ಮಾಡ್ಬೋದು. ಇಲ್ಲೆಲ್ಲ ಆ್ಯಂಟಿಸ್ಕಿಡ್ ಟೈಲ್ಸ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಎಲೆಕ್ಟ್ರಿಕಲ್ ಮೀಟರ್ ಬೋರ್ಡ್ಗೆ ಪ್ರಾವಿಷನ್ ಕೊಟ್ಟಿದ್ದೀವಿ ಇದು. ಆ್ಯಂಡ್ ಎಲ್ಲ ಮನೆದು ಇಲ್ಲೇ ಬರುತ್ತೆ. ಆ್ಯಂಡ್ ಇಲ್ಲಿ ಬಂದು ಅಂದರೆ ಮೀಟರ್ ರೀಡಿಂಗ್ಸು ಇದೆಲ್ಲದು ತೊಗೊಳಕ್ಕೆ ಈಸಿ ಆಗಲಿ ಅಂತ ಎಂಟ್ರೆನ್ಸಲ್ಲೇ ಕೊಟ್ಟಿದ್ದೀವಿ. ಆ್ಯಂಡ್ ಒಂದು ಸಂಪ್ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ ಸರ್. ಇಲ್ಲಿ ಸಂಪ್ ಬಂದು ಅರೌಂಡ್ 12,000 ಲೀಟರ್ ಕೆಪಾಸಿಟಿ ಇದೆ ಇದು ಸಂಪು. ಅಂದರೆ ನಿಮ್ಗೆ ಇಲ್ಲಿ ಒಳಗಡೆ ಇದು ಫೈಬರ್, ಮೇಲ್ಗಡೆ ಫೈಬರ್ ಕ್ಯಾಪ್ ಇದೆ. ಆ್ಯಂಡ್ ಇಲ್ಲಿ ಒಂದು ರೆಂಟಲ್ ಹೌಸ್ ಇದೆ sir, 1 BHK rental house. Already tenant move ಆಗಿದ್ದಾರೆ, ಒಳಗಡೆ ತೋರ್ಸೋಕ್ಕಾಗಲ್ಲ. ಆ್ಯಂಡ್ ಈ ಸೈಟಲ್ಲಿ ಅಂದರೆ ಇದು 20 by 38 site ಇದೆ. ಈ ಸೈಟಲ್ಲೂ ಲಿಫ್ಟ್ ಪ್ರಾವಿಷನ್ ಕೊಟ್ಟಿದ್ದೀವಿ. ಆ್ಯಂಡ್ ಓನರ್ಗೆ ಲಿಫ್ಟ್ ಬೇಕೇ ಬೇಕಾಗಿರೋದ್ರಿಂದ ಲಿಫ್ಟ್ ಪ್ರಾವಿಷನು ಕೊಟ್ಟಿದ್ದೀವಿ. ನೆಕ್ಸ್ಟ್ ಇದು ಮೈನ್ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಸರ್. ಇದು ಸ್ಟೇರ್ ಕೇಸ್ ಎಂಟ್ರಿ. ಸ್ಟೇರ್ ಕೇಸಲ್ಲಿ ಏನೇನು ಮೆಟೀರಿಯಲ್ ಯೂಸ್ ಮಾಡಿದ್ದೀವಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಇದು ಬಂದು ಲೆಪೋತ್ರ ಸ್ಟೋನ್ ಬರುತ್ತೆ, ಲೆಪೋತ್ರ ಗ್ರನೈಟ್ ಇದು. ಆ್ಯಂಡ್ ಅಲ್ಲಿಗೆ ಮಾಮೂಲಿ ಪಾಲಿಶ್ಡ್ ಗ್ರಾನೈಟ್ ಯೂಸ್ ಮಾಡಿದ್ವಿ. ಸ್ಯಾಂಡ್ವಿಚ್ ಮಾಡಿದ್ದೀವಿ ಇಲ್ಲಿ, ಡಬಲ್ ಸ್ಯಾಂಡ್ವಿಚ್ ಮಾಡಾಕಿದ್ವಿ. ಆ್ಯಂಡ್ ಹೈಲೈಟ್ ಆಗಲಿ ಅಂತ ಎರಡು ಕಾಂಟ್ರಾಸ್ಟ್ ಕಲರ್ಸಲ್ಲಿ ಗ್ರಾನೈಟ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ನಾರ್ಮಲ್ MS railings use ಮಾಡಿದ್ದೀವಿ ಸರ್. MS ರೈಲಿಂಗಿಗೆ CNC ಕೊಟ್ಟಿದ್ದೀವಿ, ಒಂದು ಗ್ರೇಟ್ ಲುಕ್ ಬರಲಿ, ಡಿಸೈನ್ ಬರಲಿ ಅಂತ. ಇದೇ ಸ್ಟೇರ್ ಕೇಸ್ ಕೆಳಗಡೆ ಗ್ಯಾಸ್ ಸ್ಟೋರೇಜ್ ಕೊಟ್ಟಿದ್ದೀವಿ ಇಲ್ಲಿ. ಇಲ್ಲಿಂದ ಗ್ಯಾಸ್ ಪೈಪ್ಲೈನ್ ಎಲ್ಲ ಇದಕ್ಕೂ ಆಗಿರುತ್ತೆ. ಟೆನೆಂಟ್ ಅಂದರೆ ರೆಂಟ್ ಹೌಸ್ಗಾಗಲಿ ಓನ್ ಹೌಸ್ಗಾಗಲಿ ಇಲ್ಲಿಂದನೇ ಕನೆಕ್ಷನ್ ಆಗಿದೆ. ಅಂದರೆ ಇಲ್ಲಿಂದ ಬಂದರೆ ಸರ್ ನೆಕ್ಸ್ಟ್ ಇದು 3 ಫೀಟ್ ಇದೆ ವಿಡ್ತು, ಸ್ಟೇರ್ ಕೇಸ್ width 3 3 6 feet total width ಬರುತ್ತೆ. ನಾರ್ಮಲಿ ನಿಮಗೆ ವಾಕಿಂಗ್ ಸ್ಪೇಸ್ 3 ಫೀಟೇ ಸಿಗುತ್ತೆ. ಮೇಲ್ಗಡೆ ಹುಡ್ ಯೂಸ್ ಮಾಡಿ ಟಫನ್ ಗ್ಲಾಸ್ ಹಾಕೊಂಡಿದ್ದೀವಿ ಸರ್ ಇಲ್ಲಿ. ಸರ್ ಇದು ಬಂದು ಲಿವಿಂಗ್ ಸ್ಪೇಸು. ಲಿವಿಂಗ್ ಸ್ಪೇಸು ನಮಗೆ 15ಕ್ಕೆ ಅರೌಂಡ್ 12 ಏನೋ ಇದೆ ಟೋಟಲ್ ಆಗಿ ಲಿವಿಂಗ್ ಸ್ಪೇಸು. ಇದು TV unit ಬರುತ್ತೆ. ಈ TV unit total units ಎಲ್ಲ ನಮ್ಮ ಕಡೆಯಿಂದಲೇ ಮಾಡಿಕೊಟ್ಟಿದ್ದೇವೆ. ಆ್ಯಂಡ್ ಇಲ್ಲೊಂದು ಜಸ್ಟ್ ನಿಮಗೆ ಸಸ್ಪೆಂಡೆಡ್ ಯೂನಿಟ್ ಥರ ಇದೆ. ಇದು ಬಂದು ವಿತ್ ವಾಶ್ ಬೇಸಿನ್ ಕೊಟ್ಟಿದ್ದೀವಿ ಇಲ್ಲಿ, ಅಂದರೆ ಕಾಮನ್ ವಾಶ್ ಏರಿಯಾ ಇದು. ಆ್ಯಂಡ್ ಇದು ಮೈನ್ ಸ್ಟೇರ್ ಕೇಸ್ ಸರ್ ಇಲ್ಲಿ. ಈ ಸ್ಟೇರ್ ಕೇಸ್ ಬಂದು ವುಡ್ ಅಂದರೆ MS ಇದರಲ್ಲಿ ಮಾಡಿ ವುಡ್ ಅಕೇಶಿಯಾ ವುಡ್ ಯೂಸ್ ಮಾಡಿದ್ದೀವಿ. ಅಂದರೆ ಈ base everything acacia wood use ಮಾಡಿದ್ವಿ. ಆ್ಯಂಡ್ ಟಫನ್ ಗ್ಲಾಸು. ಅಂದರೆ main highlight of the building ಇದು ಸ್ಟೇರ್ ಕೇಸನ್ನೇ. ಆಫ್ಟರ್ that kitchen ಬಂದರೆ ಸರ್ ಓಪನ್ ಕಿಚನ್ ಇದು. ಅಂದರೆ ಇದೆಲ್ಲ ಅಕ್ರಾಲಿಕ್ ಯೂಸ್ ಮಾಡಿದ್ದೀವಿ ಟೋಟಲ್ ಆಗಿ. Acrylic, quartz top and laminated loft ಇದೆ. ಆ್ಯಂಡ್ ಎವ್ರಿಥಿಂಗ್ ಪ್ರೀಮಿಯಮ್ ಆಗಿದೆ ಸರ್ ಇದೆಲ್ಲದನ್ನು. ಅಂದರೆ ನಾರ್ಮಲ್ ಆಗಿ ಗ್ರಾನೈಟ್ ಕೊಡಿ ಅಂದರೆ ಗ್ರಾನೈಟು ಕೊಡ್ತೀವಿ ನಮ್ಮ ಕನ್ಸ್ಟ್ರಕ್ಷನ್ ಪ್ಯಾಕೇಜಲ್ಲಿ. ಇವರು ಕ್ವಾರ್ಟ್ಸ್ ತೊಗೊಂಡಿದ್ರು, ಆ ಡಿಫ್ರೆನ್ಷಿಯಲ್ ಅಮೌಂಟ್ ಮಾಡಿ ಕ್ವಾರ್ಟ್ಸ್ ಕೊಟ್ಟಿದ್ವಿ ನಾವು. ಲೈಕ್ that ಅಂದರೆ ಕಸ್ಟಮರ್ಗೆ ಚಾಯ್ಸು, ನೀವು ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಅದಕ್ಕೆ ನಾವು ಕಾಸ್ಟ್ ಇದು ಮಾಡ್ತೀವಿ. ಅಂದರೆ ನಮ್ಮದು ಪ್ಯಾಕೇಜಲ್ಲಿ ಏನಿದೆ ಕೊಟ್ಟಿರ್ತೀವಿ, ಅದು ಬೇಡ ನಮ್ಗೆ ಇದು ಬೇಕು ಅಂದರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ದೇವ್ರ ಮನೆಗೆ ಬಂದರೆ ಸರ್ ನಾರ್ಮಲ್ ಆಗಿ ದೇವ್ರ ಮನೆ ಇದು ಬೇರೆ ಕಾನ್ಸೆಪ್ಟಲ್ಲಿದೆ. ಅಂದರೆ ಇದು ಕಸ್ಟಮರ್ ಇದೇ ಥರ ಬೇಕು ಅಂತ ಮಾಡಿಸ್ಕೊಂಡಿರೋದು. ನಾರ್ಮಲ್ ಆಗಿ ನಾವಾದರೆ main door frame and doors ಇದೆಲ್ಲ ಕೊಟ್ಟಿರ್ತೀವಿ. ಹೀಗೂ ಮಾಡಿಸ್ಕೋಬೋದು, ಇಲ್ಲಾಂದರೆ ಹಾಗೂ ಮಾಡಿಸ್ಕೋಬೋದು. ನೆಕ್ಸ್ಟ್ ಬಂದರೆ ಸರ್ ಇಲ್ಲೊಂದು ಕೆಳಗಡೆನೂ ಒಂದು ರೂಮ್ ಇದೆ, ಅದು ಕಿಡ್ಸ್ ಬೆಡ್ರೂಮ್ ಆಗಿ ಮಾಡಿದ್ದೀವಿ. ಮೇಯ್ನ್ ಇಲ್ಲೊಂದು ರೂಮ್ ಇದೆ, ಇದು ಕಿಡ್ಸ್ ಬೆಡ್ರೂಮ್ ಬಂದು. ಇದು ಬಂಕರ್ ಬೆಡ್ ಥರ ಮಾಡಿದ್ವಿ ಸರ್. ಇಲ್ಲಿ ನಿಮಗೆ ಎರಡು ಕಿಡ್ಸ್ ಯೂಸ್ ಮಾಡ್ತಾರೆ, ಬಂಕರ್ ಬೆಡ್ ಕಾನ್ಸೆಪ್ಟಲ್ಲಿ ಮಾಡಿದ್ವಿ. ಟೋಟಲ್ ಕಿಡ್ಸ್ ಥೀಮು. ಈ ರೂಮ್ ಅರೌಂಡ್ 10 by 9 ಬರುತ್ತೆ ಅಷ್ಟೇ ಈ ರೂಮು. ಕೆಳಗಡೆ ಲಿವಿಂಗ್ ಸ್ಪೇಸ್ ಇದೆಲ್ಲ ಬಂದಿರೋದ್ರಿಂದ ಇಲ್ಲೊಂದು ಸ್ಟಡಿ ಯೂನಿಟ್ಟು ಮತ್ತು ಇಲ್ಲೊಂದು ವಾರ್ಡ್ರೋಬ್ ಎಲ್ಲ ಕೊಟ್ಟಿದ್ವಿ. ವಿಂಡೋಸ್ ಎಲ್ಲ ತುಂಬ ಹೆವಿ ಕೊಟ್ಟಿದ್ವಿ ಸರ್ ಇಲ್ಲಿ. ಅಂದರೆ ನಾರ್ಮಲ್ ವಿಂಡೋಸ್ ಅಂದರೆ 5 by 3 ಈ ಥರ ಕೊಡ್ತಾರೆ. ಇಲ್ಲೆಲ್ಲ ಕ್ರಾಸ್ ಸೆಕ್ಷನ್ಸ್ ಹೆವಿ ಕೊಟ್ಟಿರೋದ್ರಿಂದ ಸ್ವಲ್ಪ ಕಾಸ್ಟಿಂಗ್ ಜಾಸ್ತಿ ಇದೆ ಈ ಪ್ರಾಜೆಕ್ಟಲ್ಲಿ, ಪ್ರೀಮಿಯಮ್ಗಿಂತ ಸ್ವಲ್ಪ ಜಾಸ್ತಿ ಏನ್ರಿ. ಇದೆಲ್ಲ 6 by 4 cross ಸೆಕ್ಷನ್ಸಲ್ಲಿದೆ ವಿಂಡೋಗಳು. ನೆಕ್ಸ್ಟ್ ಬಂದರೆ ಸರ್ ಅಂದರೆ ಇದು ಒಂದು ಕಾಮನ್ ಬಾತ್ರೂಮ್ ಇದೆ, ಇದೊಂದು ಕಾಮನ್ ಬಾತ್ರೂಮ್ ಇದೆ ಸರ್ ಇಲ್ಲಿ.
ಟೋಟಲ್ ಆಗಿ ಇಲ್ಲಿ ಫ್ಲೋರಿಂಗ್ ಎಲ್ಲ ಇದೆಲ್ಲದನ್ನು ಮಾರ್ಬಲ್ ಸರ್. ಅಂದರೆ ಮಾರ್ಬಲ್ ಅಂದರೆ ಸ್ಮಾರ್ಟ್ ಮಾರ್ಬಲ್, ಅಂದರೆ 6x4 ಡೈಮೆನ್ಷನ್ಸಲ್ಲಿ ಸ್ಮಾರ್ಟ್ ಮಾರ್ಬಲ್ಸ್ ಅಂತ ಟೈಲ್ಸ್ ಬರುತ್ತೆ, ಅದೇ ಯೂಸ್ ಮಾಡೋದು ಟೋಟಲ್ ಆಗಿದ್ದು. ಫುಲ್ ಟೋಟಲಿ 2 BHK ಇದೆ. ಇದು ಸೆಕೆಂಡ್ ಫ್ಲೋರು ಡೂಪ್ಲೆಕ್ಸ್ ಹೌಸ್ ಇದೆ. ಇಲ್ಲಿ ಇದು ಎಲಿವೇಶನ್ ಪರ್ಪಸ್ಗೆ ಇದು ಟ್ಯೂಬ್ಲಾರ್ ಸೆಕ್ಷನ್ಸ್ ಹಾಕಿರೋದು. ಆ್ಯಂಡ್ ಸೇಮ್ ಇಲ್ಲೂ ಅಕೇಶಿಯಾ ವುಡ್ಡು ಇದು ಸೈಡ್ಗೆ ಆ್ಯಂಡ್ ಟಫನ್ ಗ್ಲಾಸ್ ಇದೆ. ಆ್ಯಂಡ್ ಇದು ಬಂದು ಓನರ್ ಹೌಸ್ ಸರ್. ಇದು ಮೈನ್ ಓನರ್ ಹೌಸು ಸರ್ ಇದು. ಇಲ್ಲಿ ನಾವು ಎಲಿವೇಶನಿಗೆ ಬಂದು ಟೋಟಲಾಗಿ ಸ್ಟೋನ್ ಅಂದರೆ ಫ್ರಂಟಲ್ಲಿ ಸ್ಟೋನ್ ಕ್ಲಾಡಿಂಗ್ ಯೂಸ್ ಮಾಡಿದ್ದೀವಿ. ಇದೆಲ್ಲವುದು ಸ್ಟೋನ್ ಕ್ಲಾಡಿಂಗ್ ಇದೆ ಇದು. ಇದೆಲ್ಲ ಸ್ಟೋನ್ ಕ್ಲಾಡಿಂಗ್ ಇದೆ. ಆ್ಯಂಡ್ ಇಲ್ಲಿ ಬಂದು ಮೈನ್ ಡೋರು 8 ಫೀಟ್ ಹೈಟ್ ಇದೆ ಸರ್. 8 ಫೀಟ್ ಅಬೌವ್ ಹೈಟ್ ಇದೆ ಇದು. ಆ್ಯಂಡ್ ಎವ್ರಿಥಿಂಗ್ ಟೀಕ್ ವುಡ್ ಇದು. ಇದು 8x4 cross section ಬರುತ್ತೆ ಟೀಕ್ ವುಡ್ಡು. ಆ್ಯಂಡ್ ಮೈನ್ ಡೋರು teak wood ಇದೆ ನಿಮಗೆ. ಆ್ಯಂಡ್ ಈ ಫಿಕ್ಸರ್ಸ್ ಎಲ್ಲದನ್ನು ಟೋಟಲಾಗಿ ಕಸ್ಟಮರೇ ಸೆಲೆಕ್ಷನ್ ಮಾಡಿ ತಂದು ಹಾಕ್ಸಿರೋ ಅಂಥದ್ದು. ಇಲ್ಲಿ ನಾರ್ಮಲಾಗಿ ಏನು ಮಾಡ್ತೀವಿ, ಸೈಡ್ ವಿಂಡೋ ಕೊಡ್ತಾರೆ ಎಲ್ಲ ಕಡೆ. ಬಟ್ ನಾವು ಇಲ್ಲಿ ಸೈಡ್ ವಿಂಡೋ ಕೊಟ್ಟಿಲ್ಲ. ಆ್ಯಂಡ್ ಅಂದರೆ ಫುಲ್ ಗ್ಲಾಸ್ ಕೊಟ್ಟಿದ್ದೀವಿ. ನಿಮಗೆ ಒಳ್ಳೆ ಗ್ರೇಟ್ ಲುಕ್ ಕೊಡುತ್ತೆ ಇದು. ಆ್ಯಂಡ್ ಇಲ್ಲೆಲ್ಲ ಅದನ್ನು ಲೆಪೋತ್ರ ಸ್ಟೋನ್ ಯೂಸ್ ಮಾಡಿದ್ದೀವಿ. ಇದು ನಿಮಗೆ ಬಂದರೆ ಸರ್ ಮೇಯ್ನ್ ಇಲ್ಲಿ ಎರಡು ರೂಮ್ ಇದೆ, ಒಂದು ಮಾಸ್ಟರ್ ಬೆಡ್ರೂಮು, ಒಂದು ಗೆಸ್ಟ್ ಬೆಡ್ರೂಮು. ಇಲ್ಲಿ ಲಿಫ್ಟ್ ಸ್ಪೇಸ್ ನಾರ್ಮಲಾಗಿ ಲಿಫ್ಟ್ ಸ್ಪೇಸ್ ಇದೆ. ಇಲ್ಲೆಲ್ಲ ನಾವು ಟೈಲ್ಸ್ ಹಾಕಿ ಹೈಲೈಟ್ ಮಾಡಿದ್ವಿ ಇದೆಲ್ಲ. ಆ್ಯಂಡ್ ಈ ಕಾರ್ನರ್ ಬೀಡಿಂಗ್ಸು ಇದೆಲ್ಲ ನಮ್ಮ ಕಡೆಯಿಂದನೇ ಕೊಡ್ತೀವಿ. ಅಂದರೆ ಈ ಮೈನ್ ರೂಮ್ಸ್ ಡೋರ್ಸ್ ಬಂದರೆ ಇದನ್ನು ಎಲ್ಲ ಟೀಕ್ ವುಡ್ಡೇ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಈ ಸೈಡ್ ಬೀಡಿಂಗ್ಸು ಇದೆಲ್ಲ ನಮ್ಮ ಕಡೆಯಿಂದನೇ ಕೊಡ್ತೀವಿ. ಆ್ಯಂಡ್ ಇದು ಕ್ರಾಸ್ ಸೆಕ್ಷನ್ ಜಾಸ್ತಿ ಕೊಟ್ಟಿದ್ದೀವಿ. ಇದು 6x4 cross sections ಇದೆ. ಆ್ಯಂಡ್ ಡೋರ್ಸ್ ಎಲ್ಲ ಮೆಂಬ್ರೇನ್ ಡೋರ್ಸ್ ಯೂಸ್ ಮಾಡಿದ್ದೀವಿ ಇದಕ್ಕೆ. ಇದೆಲ್ಲ ಮೆಂಬ್ರೇನ್ ಡೋರ್ಸ್ ಇದೆ. ನೀವು ಬಂದರೆ ಮಾಸ್ಟರ್ ಬೆಡ್ರೂಮು ಈ ಚಿಕ್ಕ ಸೈಟಲ್ಲಿ ಇಷ್ಟು ದೊಡ್ಡ ಮಾಸ್ಟರ್ ಬೆಡ್ರೂಮ್ ಮಾಡ್ಬೋದಾ ಅಂತ ಅನಿಸುತ್ತೆ ನಿಮಗೆ, ಅಷ್ಟು ಇದಿದೆ. ಇಲ್ಲಿ ಜಸ್ಟ್ ಒಂದು ವಾರ್ಡ್ರೋಬ್ ಇಲ್ಲಿ, and total king size bed ಇಲ್ಲಿ, ಆ್ಯಂಡ್ ಒಂದು study unit. This total master bedroom sir. ಇದು 15ಕ್ಕೆ 14 ಇದೆ ಮಾಸ್ಟರ್ ಬೆಡ್ರೂಮು. ಆ್ಯಂಡ್ ಇಲ್ಲಿ ಒಂದು ವಾಕಿನ್ ಇದನ್ನು ಇದೆ, ತೋರಿಸ್ತೀನಿ ನಾನು ನಿಮಗೆ. ಆ್ಯಂಡ್ ಇಲ್ಲೆಲ್ಲ ನಾರ್ಮಲಾಗಿ ಸೇಮ್ ಸರ್. ಇಲ್ಲಿ ಸ್ಮಾರ್ಟ್ ಮಾರ್ಬಲ್ ಯೂಸ್ ಮಾಡಿದ್ದೀವಿ ಫ್ಲೋರಿಂಗ್ ಎಲ್ಲ ಅದನ್ನು. ಅದು 6x4 cross sections ಬರುತ್ತೆ, ಸೆಕ್ಷನ್ ಬರುತ್ತೆ. ಟೋಟಲ್ ಸ್ಮಾರ್ಟ್ ಮಾರ್ಬಲ್ ಇದೆ. ಆ್ಯಂಡ್ ಇಲ್ಲಿ ಬಂದರೆ ಇದು window cum balcony entrance sir ಇದು. ಆ್ಯಂಡ್ ಇಲ್ಲಿ ಇದೆಲ್ಲದನ್ನು ಟೀಕ್ ವುಡ್ಡೇ ಯೂಸ್ ಮಾಡಿರೋದು ಟೋಟಲ್ ಆಗಿ. ಇದು ಓಪನ್ ಮಾಡಿದ್ರೆ ನಿಮಗೆ ಇಲ್ಲೊಂದು ಬಾಲ್ಕನಿ ಸ್ಪೇಸ್ ಇದೆ. ಈ ಬಾಲ್ಕನಿಗೆ ಇದು ರೈಲಿಂಗ್ಸ್ ಬಂದು ಟಫನ್ ಗ್ಲಾಸ್ ಕೊಟ್ಟು ಅಕೇಶಿಯಾ ವುಡ್ಡೇ ಯೂಸ್ ಮಾಡಿದ್ವಿ ಟಾಪಲ್ಲೆಲ್ಲ ಅದನ್ನೊಂದು. ಇದು ಸೇಮ್ ನಾವು ಸ್ಟೇರ್ ಕೇಸಲ್ಲಿ ಏನು ಯೂಸ್ ಮಾಡಿದ್ವಿ ಅದೇ ಯೂಸ್ ಮಾಡಿರೋದು. ಆ್ಯಂಡ್ ಇಲ್ಲೆಲ್ಲ ಆ್ಯಂಟಿ ಸ್ಕಿಡ್ ಟೈಲಿಂಗ್ ಹಾಕಿದ್ದೀವಿ ಇಲ್ಲಿ. ಆ್ಯಂಡ್ ಹೈಲೈಟ್ಗೆ ಅಂದರೆ ನೈಟ್ ಟೈಮ್ ಹೈಲೈಟ್ಗೆ ಅಂತ ಇದು ಲೈಟ್ಸ್ ಕೊಟ್ಟಿದ್ದೀವಿ ಇದು. ಅಂದರೆ ನೈಟಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, 360 ಲೈಟ್ಸ್ ಇದೆಲ್ಲ ಅದನ್ನು. ಎಲಿವೇಶನ್ ಪರ್ಪಸ್ ಅದೆಲ್ಲ ಅದನ್ನು.
ಆ್ಯಂಡ್ ಇಲ್ಲಿ ಬಂದರೆ ಸರ್, ಇದೊಂದು ಡ್ರೆಸ್ಸರು, TV unit, ಅಂದರೆ ಎವ್ರಿಥಿಂಗ್ ಪ್ಲ್ಯಾಂಡ್ ಆಗಿರುತ್ತೆ ಸರ್ ನಮ್ಮದು. ಎಲ್ಲವುದನ್ನು ಪರ್ಟಿಕ್ಯುಲರ್ ಪಾಯಿಂಟ್ಸ್ಗಳು ಎಲ್ಲವುದು ಪ್ಲ್ಯಾಂಡ್ ಆಗಿರುತ್ತೆ. ಇಲ್ಲಿ ಬಂದರೆ ಇದು ಒಂದು ಜಸ್ಟ್ ಪಾರ್ಟಿಷನ್ ಥರ ಮಾಡಿ ಇಲ್ಲಿ ವಾಕಿನ್ ವಾರ್ಡ್ರೋಬ್ ಇದು. ಅಂದರೆ ಟೋಟಲಾಗಿ ಓಪನ್ ಟೈಪ್ ಇರುತ್ತೆ. ಜಸ್ಟ್ ನಿಮ್ಗೆ ಈ ಥರ ಇದೆ, 10 ಬೈ 4ರಲ್ಲಿ ಇರೋದು ಇದು. ಆ್ಯಂಡ್ ಇಲ್ಲಿ ಬಂದರೆ ಸರ್, ಇದು ಬಾತ್ರೂಮ್. ನಿಮಗೆ 10 ಬೈ 4 ಇದೆ. ಎಲ್ಲದು ಜಾಗ್ವಾರ್ ಫಿಟ್ಟಿಂಗ್ಸ್ ಯೂಸ್ ಮಾಡೋದು sir. And full height tiles use ಮಾಡ್ತೀವಿ ಎಲ್ಲ ಕಡೆ. ನಾನು ಪ್ರೀಮಿಯಂ ಪ್ರಾಜೆಕ್ಟ್ಸಲ್ಲೆಲ್ಲ ನಮ್ಮದು ಫುಲ್ ಹೈಟ್ ಟೈಲ್ಸ್ ಇರುತ್ತೆ. ಆ್ಯಂಡ್ ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ಸೇ ಇದೆ ನಮ್ಮದು. ಇದು GPR sir. ಇದು GPR ಬಂದರೆ ಬೋತ್ ಸೈಡ್ ಎರಡು ಕಡೆ ವಾರ್ಡ್ರೋಬ್ ಇದೆ. ಆ್ಯಂಡ್ ಟೋಟಲ್ ಈ GPR size ಬಂದು ನಿಮ್ಗೆ ಅರೌಂಡು 14 ಬೈ 12 ಇದೆ. ಆ್ಯಂಡ್ ತುಂಬ ಸ್ಪೇಸಿಯಸ್ ಆಗಿದೆ. ಎರಡೂ ರೂಮು ಅಷ್ಟೇ, ನಿಮ್ಗೆ ಯಾವ ರೂಮೂ ಈ ಮನೇಲಿ ಇಷ್ಟು ದೊಡ್ಡದಾಗಿ ಸ್ಪೇಸಿಯಸ್ ಆಗಿ ಪ್ಲಾನ್ ಮಾಡ್ಬೋದು ಅನ್ನೋ ಥರ ಮಾಡಿದ್ದೀವಿ. ಅಂದರೆ ನಾರ್ಮಲಾಗಿ ಏನಾಗುತ್ತೆ, 20 ಬೈ 32 ಅಲ್ಲಿ ರೂಮ್ ಹೆಂಗೆ ಬರುತ್ತೆ, ನಾರ್ಮಲಿ 10 ಬೈ 10 ಬರುತ್ತಾ, 10 ಬೈ 8 ಬರುತ್ತಾ ಅಂತಾರೆ. ಇದು ರೂಮ್ ಬಂದು ಸೈಜ್ ಬಂದು ನಿಮಗೆ 14 ಬೈ 12 ಇದೆ.
14 by
ಹಾಂ, ತುಂಬ ಸ್ಪೇಸಿಯಸ್ ಆಗಿದೆ ನೋಡಿ. ಎರಡು ವಾರ್ಡ್ರೋಬ್ ಬರ್ತಿದೆ. ಆ್ಯಂಡ್ ಇಲ್ಲಿ ಬಂದರೆ ಸರ್, ಇದು ಬ್ಯಾಕ್ ಸೈಡ್ ಬರೋದ್ರಿಂದ ಇಲ್ಲಿ UPVC Windows ಕೊಟ್ಟಿದ್ದೀವಿ. ಆ್ಯಂಡ್ ಒಂದು ಮಸ್ಕಿಟೋ, ಅಂದರೆ 2.5 ಟ್ರ್ಯಾಕ್ ಬರುತ್ತೆ. ನಿಮ್ಮ ಮಸ್ಕಿಟೋ ಮೆಶ್ ಇರುತ್ತೆ, ಗ್ಲಾಸು ಇರುತ್ತೆ. UPVC window ಇದು. ಆ್ಯಂಡ್ ಕ್ವೀನ್ ಸೈಜ್ ಬೆಡ್ ಬರುತ್ತೆ ಇಲ್ಲಿ. ಆ್ಯಂಡ್ ಇಲ್ಲೊಂದು ಬಾತ್ರೂಮ್ ಸರ್, ಅಟ್ಯಾಚ್ ಬಾತ್ರೂಮ್. ಎರಡೂ ರೂಮ್ಗೂ ಅಟ್ಯಾಚ್ ಬಾತ್ರೂಮ್ ಇದೆ. ನೆಕ್ಸ್ಟ್ ಹಾಗೆ ಮೇಲ್ ಬಂದರೆ ಸರ್, ಈ ಸ್ಟೇರ್ ಕೇಸ್ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ ನಾನು. ಈ ಸ್ಟೇರ್ ಕೇಸು ತುಂಬ ಹೈಲೈಟ್ ಆಫ್ the building ಇದು. ಈ ಸ್ಟೇರ್ ಕೇಸೇ ಮೇನ್ಲಿ. ಇಲ್ಲಿ ವಾಲ್ ಹೈಲೈಟ್ ಆಗಲಿ ಅಂತ ಪ್ರೊಫೈಲ್ ಲೈಟ್ಸ್ ಕೊಟ್ಟಿದ್ದೀವಿ ಸರ್. ನಾರ್ಮಲಿ ಇದು ಪ್ಲಾಸ್ಟಿಂಗಲ್ಲೇ ಗ್ರೂವ್ ಮಾಡಿ ಕಟ್ ಮಾಡಿ ಹಾಕಿರೋ ಪ್ರೊಫೈಲ್ಸ್ ಇದೆಲ್ಲ ಅದನ್ನು. ಅಂದರೆ ನಿಮ್ಗೆ ಈ ಟೋಟಲ್ ಏರಿಯಾ ಹೈಲೈಟ್ ಆಗುತ್ತೆ. ನೆಕ್ಸ್ಟ್ ಬಂದರೆ ಸರ್, ಇಲ್ಲಿ ಲಾಸ್ಟ್ ಟೆರೇಸ್ ಫ್ಲೋರ್ ಇದು. ಟೆರೇಸ್ವರೆಗೂ ಲಿಫ್ಟ್ ಪ್ರಾವಿಷನ್ ಇದೆ. ಇಲ್ಲೊಂದು ರೂಮ್ ಮಾಡಿದ್ದೀವಿ. ಇದು ರೂಮ್ ಬಂದು ಸ್ಟೋರೇಜ್ಗೆ ಆ್ಯಂಡ್ ಕಮ್ ಬೆಡ್ರೂಮ್ ಎರಡೂ ಯೂಸ್ ಮಾಡ್ಬೋದು ಇದು. ಆ್ಯಂಡ್ ಇದು ಅರೌಂಡ್ 10 ಬೈ 10 ಇದೆ ರೂಮು. ಆ್ಯಂಡ್ ಇಲ್ಲಿ ಜಸ್ಟ್ ರಿಲ್ಯಾಕ್ಸೇಷನ್ ಅಂತ ಒಂದು ಸ್ಪೇಸ್ ಇದು. ಇಲ್ಲಿ ಇನ್ನೂ ಝೂಲಾ ಫಿಟ್ ಮಾಡಿಲ್ಲ ಸರ್. ಇಲ್ಲಿ ಝೂಲಾಗೆ ಪ್ರಾವಿಷನ್ ಕೊಟ್ಟಿದ್ದೀವಿ. ಇದು ಜಸ್ಟ್ ಟೆಂಪ್ರರಿಲಿ ಫಿಟ್ ಆಗಿರೋಂಥ ಝೂಲಾ ಇದು. ಇಲ್ಲಿ ಝೂಲಾ ಬರುತ್ತೆ. ಆ್ಯಂಡ್ ಇಲ್ಲಿ ವಾಷಿಂಗ್ ಮಿಷಿನ್ ಸ್ಪೇಸು, ಅದಕ್ಕೆ ಔಟ್ಲೆಟ್ಟು, ಇನ್ಲೆಟ್ಟು ಎಲ್ಲ, ಪ್ಲಂಬಿಂಗ್ ಐಟಮ್ಸ್ ಎಲ್ಲ ಪ್ರೀಮಿಯಂ ಇರುತ್ತೆ ಸರ್. ಜಾಗ್ವಾರು ಪೈಪ್ಸ್ ಎಲ್ಲ ಆಶೀರ್ವಾದ, ಫಿನೋಲೆಕ್ಸ್ ವಯರು, ಪಾಲಿಕ್ಯಾಬ್ ವಯರು, ಆ ಥರ ಎವ್ರಿಥಿಂಗ್ ಬ್ರ್ಯಾಂಡೆಡ್ ಮೆಟೀರಿಯಲ್ ಯೂಸ್ ಮಾಡ್ತೀವಿ ಎಲ್ಲ ಕಡೆ. ಈ ಸ್ವಿಚಸ್ಸಿಗೆ ಬಂದ್ರೂ ಅಷ್ಟೇ. ಈ ಸ್ವಿಚಸ್ಸನ್ನು ಲೀಶಾ, ಹ್ಯಾಂಕರು, ಹೈಫೈ ಈ ಥರ ಬ್ರ್ಯಾಂಡೆಡ್ ಪ್ರಿಫರಬಲಿ ಯೂಸ್ ಮಾಡ್ತೀವಿ. ಓಪನ್ ಟೆರೇಸು. ಓಪನ್ ಟೆರೇಸ್ ಮೇಲೆ ಜಸ್ಟ್ MS fabrication ಮಾಡಿ ಪಾಲಿಕಾರ್ಬೊನೇಟ್ ಶೀಟ್ ಹಾಕಿದ್ದೀವಿ. ಇದು ಟೆಂಪ್ರರಿಲಿ ಪಾಲಿಕಾರ್ಬೊನೇಟ್ ಶೀಟ್ ಹಾಕಿದ್ದೀವಿ. ಅದು ಫ್ಯೂಚರಲ್ಲಿ ಚೇಂಜ್ ಮಾಡ್ಕೋಬೋದು, ಗ್ಲಾಸು ಹಾಕೋಬೋದು. ಜಸ್ಟ್ ರೈಲಿಂಗ್ಸ್, MS railings ಇದೆ ಇದು. ಇದೆಲ್ಲದನ್ನು ಜಸ್ಟ್ ಒಂದು ಕಡೆ ಸ್ಲೋಪ್ ಮಾಡಿ ಆ್ಯಂಟಿಸ್ಕಿಡ್ ಟೈಲ್ಸ್ ಹಾಕ್ಕೊಂಡಿದ್ದೀವಿ ಇಲ್ಲಿ. ಇದನ್ನ ಇನ್ನೂ ಗಾರ್ಡನಿಂಗ್ ಎಲ್ಲ ಮಾಡಬೇಕು, ಕಂಪ್ಲೀಟ್ ಆಗಿಲ್ಲ ನಿಮಗೆ. ನೆಕ್ಸ್ಟ್ ಬಂದರೆ ಇನ್ನೂ ಒಂದು ಟೆರೇಸ್ ಇದೆ ಸರ್, ಆ ಕಡೆ ಓಪನ್ ಟೆರೇಸು. ಹಾಂ ಸರ್, ನನ್ನ ಹೆಸರು ಮಹೇಶ್ ಅಂತ. ನಾನು ಒನ್ ಆಫ್ the owner ಈ ಕಂಪನಿಗೆ. ಆ್ಯಂಡ್ ನಮ್ಮ ಕಂಪನಿ ಹೆಸರು ಅರ್ಬನ್ ಲೈನ್ ಪ್ರಾಜೆಕ್ಟ್ಸ್ ಅಂತ. Urban Line Projects and Viva Designs ಎರಡು ಒಂದೇ ಕಂಪನಿ. ಅರ್ಬನ್ ಲೈನ್ ಪ್ರಾಜೆಕ್ಟ್ಸಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತೀವಿ, ವಿವಾ ಡಿಸೈನ್ಸಲ್ಲಿ ಇಂಟೀರಿಯರ್ಸ್ ಮಾಡ್ತೀವಿ. ಈ ಪ್ರಾಜೆಕ್ಟಲ್ಲಿ ಕನ್ಸ್ಟ್ರಕ್ಷನ್ ಆ್ಯಂಡ್ ಇಂಟೀರಿಯರ್ಸ್ ಎರಡು ನಾವೇ ಮಾಡಿರೋದು. ಆ್ಯಂಡ್ ನಮ್ಮದು ಕಂಪನಿ ಬಂದು ಆಫೀಸ್ ಬಂದು ಮೈನ್ ಆಫೀಸ್ ಬಂದು ರಾಜರಾಜೇಶ್ವರಿ ನಗರದಲ್ಲಿರೋದು ಸರ್. RR ನಗರದಲ್ಲಿ ಬೆಮಲ್ ಲೇಔಟಲ್ಲಿದೆ. ಪೊಲೀಸ್ ಸ್ಟೇಷನಿಂದ ಒಂದು ಸ್ವಲ್ಪ ಮುಂದೆ RR ನಗರ ಮೈನ್ ರೋಡಲ್ಲೇ ಇದೆ. ಆ್ಯಂಡ್ ಅಲ್ಲಿಗೆ ಬಂದರೆ ನಮ್ಮದು ಎಕ್ಸ್ಪೀರಿಯನ್ಸ್ ಸೆಂಟರ್ ಇದೆ ಇಂಟೀರಿಯರ್ಸ್ದು. ಈಗ ಅದನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅಲ್ಲಿ ಯಾವ್ಯಾವ ಥರ ಕಿಚನ್ಸು, 3 ಟೈಪ್ಸ್ ಆಫ್ ಕಿಚನ್ಸ್, ಈ ಥರ ಎಲ್ಲ ಥರನೂ ಡಿಸ್ಪ್ಲೇ ಮಾಡಿದ್ದೀವಿ. ಆ್ಯಂಡ್ ನಮ್ಮದು ಕನ್ಸ್ಟ್ರಕ್ಷನ್ ಬಗ್ಗೆನೂ ಡಿಸ್ಕಸ್ ಮಾಡ್ಬೋದು ಅಲ್ಲೇ ಬಂದು. ಆ್ಯಂಡ್ ಎವ್ರಿಥಿಂಗ್ ನಿಮಗೆ ಪ್ಯಾಕೇಜ್ ಡೀಟೇಲ್ಸ್ ಆಗಲಿ ಎಲ್ಲದನ್ನು ನಮ್ಮ ಆಫೀಸಿಗೆ ವಿಸಿಟ್ ಮಾಡಿದ್ರೆ ಪ್ರಯರ್ ಅಪಾಯಿಂಟ್ಮೆಂಟ್ ತೊಗೊಂಡು, ನಮ್ಮದು ನಂಬರ್ ಏನು ಕೆಳಗಡೆ ನೀವು ಕೊಟ್ಟಿರ್ತೀರ ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಬನ್ನಿ, ಡಿಸ್ಕಸ್ ಮಾಡಿ ಏನು ನಿಮಗೆ ಕ್ಲಾರಿಫಿಕೇಷನ್ ಇದೆ ಕೇಳಿ ಕ್ಲೋಸ್ ಮಾಡ್ಕೋಬೋದು ಸರ್ ಪ್ರಾಜೆಕ್ಟು. ಆವಾಗ G+2, G+3 ಈ ಥರ ಇರಬೇಕಾಗುತ್ತೆ. ಮಿನಿಮಮ್ 2000 to 2500 square feet ಇರಬೇಕು ನಮಗೆ ಬಿಲ್ಟಪ್ ಏರಿಯಾ. ಆವಾಗ ನಾವು ಕಟ್ಕೊಡ್ತೀವಿ.